ಈ ವಿಡಿಯೋ ನೀವು ನೋಡ್ತಾ ಇದ್ದೀರಾ ಅಂದ್ರೆ ನಿಮ್ಮ ಜಾತಕದಲ್ಲಿರೋ ಅದೆಷ್ಟೋ ದೋಷಗಳು ಪರಿಹಾರ ಆಗುತ್ತೆ. ಆದ್ರೆ ನೀವು ಮಾಡ್ಬೇಕಾಗಿರೋ ಕೆಲಸ ಇಷ್ಟೇ. ಅದಕ್ಕೂ ಮೊದಲು ಈ ವಿಡಿಯೋವನ್ನ 4 ಜನರಿಗೆ ಶೇರ್ ಮಾಡಿ ಹಾಗೂ ಓಂ ಅಂತ ಕಮೆಂಟ್ ಮಾಡಿ. ಇಲ್ಲಿ ಮಾತ್ರ ನವಗ್ರಹಗಳು ದಂಪತಿ ಸಮೇತ ಇರೋದು. ಹಾಗಾಗಿ ನವಧಾನ್ಯಗಳನ್ನ ನವಗ್ರಹಗಳಿಗೆ ಅರ್ಪಿಸಿದ್ರೆ ನಿಮ್ಮ ದೋಷವೆಲ್ಲ ಸ್ಥಳದಲ್ಲಿ ಪರಿಹಾರ ಆಗುತ್ತೆ ಅನ್ನುವ ಪ್ರತೀತಿ ಇಲ್ಲಿದೆ.
ಅಂದರೆ ನಾವಿಲ್ಲಿ ಶನೇಶ್ವರ ಸ್ವಾಮಿಗೆ ಬಂದು ನೋಡಿದ್ಮೇಲೆ ಸುಮಾರು ಕಷ್ಟಗಳೆಲ್ಲ ನಮಗೆ ಪರಿಹಾರ ಆಗಿದೆ. ನಾವು ಕೈ ಮುಗಿದ್ಮೇಲೆ ಭಾಳ ಚೆನ್ನಾಗಾಗಿದೆ.
ನೀವೆಲ್ಲೇ ಹೋದರೂ ದೋಷ ಪರಿಹಾರ ಆಗ್ತಾ ಇಲ್ಲ ಅಂದರೆ ನಿಮ್ಮ ಜಾತಕದಲ್ಲಿ ಏನಾದರೂ ಪ್ರಾಬ್ಲಮ್ ಇದ್ದೇ ಇರುತ್ತೆ. ಇಲ್ಲಿಗೆ ಬಂದೋಗಿ ನಿಮ್ಮ ದೋಷ ಪರಿಹಾರ ಆಗುತ್ತೆ.
ನಿಮ್ಮ ಜಾತಕದಲ್ಲಿ ಯಾವ್ದಾನ ದೋಷ ಇದೆಯಾ? ಇದು ನವಗ್ರಹ ವಾಸ ಮಾಡೋ ಜಾಗ. 9 ನವಗ್ರಹಗಳು ಇಲ್ಲೇ ಇರುತ್ತೆ. ಬಂದು ಒಂದ್ಸರಿ ಭೇಟಿ ಮಾಡಿ. ನಿಮ್ಮ ಜಾತಕದಲ್ಲಿರೋ ದೋಷ ಎಲ್ಲ ಪರಿಹಾರ ಆಗುತ್ತೆ. ಒಂದ್ಸರಿ ಭೇಟಿ ಮಾಡಿ.
ನವಗ್ರಹಗಳು ದಂಪತಿ ಸಮೇತ ಇರುವ ಏಕಮಾತ್ರ ಸ್ಥಳ ಅಂದರೆ ಇದು. ಮತ್ತು ಆಂಜನೇಯ ಸ್ವಾಮಿನ ದಂಪತಿ ಸಮೇತ ಇಲ್ಲಿ ನೋಡಬಹುದು. ಫಾರ್ ಎಕ್ಸಾಂಪಲ್ ಈಗ ಮಕ್ಕಳಾಗೋಕ್ಕೆ, ಮದುವೆ ಆಗೋಕ್ಕೆ, ಏನಾದರೂ ಆಸ್ತಿ ವಿಚಾರ ಎಲ್ಲ ಅವ್ರು ಅಂದ್ಕೊಂಡಿರೋದಕ್ಕೆ ಅಲ್ವಾ ಸರ್ ಇಲ್ಲೆಲ್ಲ ಇಷ್ಟು ಚೆನ್ನಾಗಿ ಆಗಿ ಬರ್ತಾ ಇರೋದು.
ಸರ್, ಅಂದರೆ 1 ಇಯರ್ ಬ್ಯಾಕ್ ನಮ್ಮ ಮಮ್ಮಿ ಮತ್ತು ನಮ್ಮ ಅಣ್ಣ ಬಂದಿದ್ದರು. ನಮ್ಮ ಅಣ್ಣಂಗೆ ಹುಷಾರಿರಲಿಲ್ಲ ಅಂತ. ಅದು ಹುಷಾರೆಲ್ಲ ಕ್ಲಿಯರ್ ಆದಮೇಲೆ ನಂದು ಸ್ವಲ್ಪ ಮದುವೆ ವಿಚಾರದಲ್ಲಿ ತುಂಬಾ ಪ್ರಾಬ್ಲಮ್ ಆಗಿತ್ತು. ಬಟ್ ಇವಾಗ ಇಲ್ಲಿಗೆ ಬಂದಮೇಲೆ ಮದುವೆ ವಿಚಾರದಲ್ಲೆಲ್ಲ ಕ್ಲಿಯರ್ ಆಗಿದೆ. ಮತ್ತು ನಮ್ಮ ಅಣ್ಣಂಗೂ ಹುಷಾರಿಲ್ಲ, ಇರಲಿಲ್ಲ ಇಲ್ಲಿ ಬಂದಾಗ. ಬಟ್ ಇವಾಗೆಲ್ಲ ಕ್ಲಿಯರ್ ಆಗಿದೆ. ಕುಕ್ಕೆ ಸುಬ್ರಹ್ಮಣ್ಯ ಮತ್ತು ಕಾಳಹಸ್ತಿಗೆಲ್ಲ ಹೋಗಿದ್ವಿ. ಅಲ್ಲೆಲ್ಲ ನಂಗೆ I think ನಂಗೆ ಕ್ಲಿಯರ್ ಆಗಲಿಲ್ಲ ಅಲ್ಲಿ ಅದು. ಮತ್ತು ಇವಾಗ ನನ್ನ.